See, only I will have powers to change, not this M L A.
ಅದು ಅಲ್ಲೇ ಇರಲಿ ಬಿಡಿ.
ಬಲ ಇದೆ ಅಂತೇಳಿ ಬಲಾಢ್ಯರಿಗೆ ಸಪೋರ್ಟ್ ಮಾಡಿದರೆ ಅದಕ್ಕೋಸ್ಕರ ಸರ್ಕಾರ ಇರೋದು. ಇದನ್ನ ಪೆನ್ಸಿಲಲ್ಲಿ ಹೊಡೆದು ಕನ್ನಡದಲ್ಲಿ ಬರೆದು ಅವನಿಗೆ ಹಾಕಿದ್ದಾರೆ. ಭಾಳ ಕ್ಲಿಯರಾಗಿ ಆಗಿದೆ, ಕೋರ್ಟಲ್ಲಿ ಕೂಡ ಅವ್ರಿಗಾಗಿದೆ. ಇದು ಬರೀ ರಾಜಕಾರಣದ ದೃಷ್ಟಿಯಿಂದ ಬಡವರಿಗೆ ತೊಂದರೆ ಮಾಡ್ತಾ ಇದೆ. ಯಾರೋ ಒಬ್ಬರಿಗೋಸ್ಕರ ಬಲ ಇದೆ ಅಂತೇಳಿ ಬಲಾಢ್ಯರಿಗೆ ಸಪೋರ್ಟ್ ಮಾಡಿದರೆ ಅದಕ್ಕೋಸ್ಕರ ಸರ್ಕಾರ ಇರೋದು. ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮೂರು ವರ್ಷದಿಂದ ಮಾಡಿದ್ದೀನಿ. ಅಲ್ಲಿಂದ ನಾನು ಆ ಬಡವ್ರ ಪರ ಇರೋದು. ಹಿಂದೆ ತಹಸೀಲ್ದಾರು ಭಾಳ ಫೇವರಬಲ್ ಆಗಿದ್ದರು ಗಣಪತಿ ಶಾಸ್ತ್ರಿಗಳು. ತಾವು ಬಂದ ಮೇಲೆ ಯಾಕೋ ಇವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಮಾಡ್ತೀರಾ? ಓಕೆ ಓಕೆ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲ ಅಂದರೆ ನಾನು ತಿರ್ಗಾ ಬನ್ನಿ, ನಾನು ಮಾತಾಡ್ತೀನಿ, ಲೆಟ್ರು ಹಾಕ್ತೀನಿ. See, only I will have powers to change, not this M L A.
ಅದು ಅಲ್ಲೇ ಇರಲಿ ಬಿಡಿ.
Change
This M L A will not have any powers to change my recommended beneficiaries between eighteen to twenty-three. ಕರೆಕ್ಟಾ? ಹಾಂ, ಹೆಂಗೆ ಚೇಂಜ್ ಆಯ್ತು? ನಾನು ಕೊಟ್ಟಿದ್ದೀನ ಬದಲಾಯಿಸೋಕ್ಕೆ?
ಏಯ್ಟೀನ್ ನೈನ್ಟೀನಲ್ಲಿ ಫಸ್ಟ್ ಸೆಲೆಕ್ಷನ್ ಪಟ್ಟಿಯಲ್ಲಿ ಇವ್ರದ್ದು ಬಂದಿತ್ತು ಸರ್, ಗೋಪಾಲಕೃಷ್ಣ ಮತ್ತು ಮೂರು ವರ್ಷದ್ದು ಒಂದೇ ಸಲ ಪಟ್ಟಿ ಬಂತು ಸರ್ ಆಫೀಸ್ ಕಡೆಯಿಂದ, ಟ್ರಸ್ಟ್ ಆಫೀಸ್ ಕಡೆಯಿಂದ.
ಹೌದು. ಹ್ಞೂ,
ಮೂರು ವರ್ಷದ್ದು ಒಂದೇ ಸಲ.
ಮೂರು ವರ್ಷದ ಯಾಕೆ ತಗೊಂಡ್ರಿ?
ಅದೇ ಫಸ್ಟ್.
ಅವನೆಲ್ರಿ ಉದಯ್ ಎಲ್ಲಿ? ಯಾರು ಇದನ್ನೆಲ್ಲ ಕೊಟ್ಟಿರೋದು? ಯಾವ ನಿಮ್ಮದು?
ಸರ್, ನಮ್ಮದು ಐಡಿಹಳ್ಳಿ ಸರ್, ಮಧುಗಿರಿ ತಾಲೂಕು ಸರ್.
ಈಗ ನೋಡಿ, ಈಗ ಹದಿನೆಂಟರಿಂದ ಇಪ್ಪತ್ತ್ಮೂರು ನಾನು ಏನು ಸೆಲೆಕ್ಟ್ ಮಾಡಿದ್ದೀನಿ, ನೋಡಿ, ಹದಿನೆಂಟರಿಂದ ಇಪ್ಪತ್ತ್ಮೂರು ನಾನು ಏನು ಸೆಲೆಕ್ಟ್ ಮಾಡಿದ್ದೀನಿ, ಎಷ್ಟು ಫಲಾನುಭವಿಗಳನ್ನ ಇಯರ್ ಆನ್ ಇಯರ್ ಲಿಸ್ಟ್ ಇದೆ ಅಲ್ಲ ನಿಮ್ಮ ಹತ್ರ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆ ಲಿಸ್ಟಲ್ಲಿ ಎಷ್ಟು ಜನಕ್ಕೆ ಬೋರ್ವೆಲ್ ಹಾಕ್ಸಿದ್ದೀರಿ, ಎಷ್ಟು ಜನಕ್ಕೆ ಇನ್ನೂ ಹಾಕ್ಸಿಲ್ಲ, ಹಾಕ್ಸಿದ್ರೆ ಅವ್ರಿಗೆ ಮೆಟೀರಿಯಲ್ ಕೊಟ್ಟಿದ್ದೀರಾ, ಪಂಪು ಮೋಟ್ರ್ ಕೊಟ್ಟಿದ್ದೀರಾ, ಕೊಟ್ಟಿಲ್ವಾ, ಇದ್ರದ್ದು ನನಗೆ ಪೂರ್ತಿ ಡೀಟೇಲ್ಸ್ ಯಾವಾಗ
ಹಲೋ ಸರ್, ಈಗಲೇ ಈಗಲೇ
ಈಗಲೇ ತರ್ತೀರಾ? ಈಗ ಇದೇನು ಸಮಸ್ಯೆ ಶಬಪ್ಪ?
ಇದು ಏನಾಗಿದೆ ಅಂದರೆ ಸರ್,
ಇವಾಗ ಫಾರ್ ಎಕ್ಸಾಂಪಲ್ ಇವ್ರು ವೆಂಕಟೇಶ್ ಅಂತ ನಾನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ.
ಕೊಟ್ಟಿದ್ದಾರೆ ಸರ್.
ಇದು ಪೆನ್ಸಿಲಲ್ಲಿ ಯಾರೋ ಅದನ್ನು ಹೊಡೆದಾಕಿ ಗೋಪಾಲಕೃಷ್ಣ ಅಂತ ಇಲ್ಲಿ ಬರ್ತಾರೆ. ಯಾರು ಇದು ಹೊಡೆದಿರೋದು? ಈಗ ನಾನಿಲ್ಲಿ ಸ್ಯಾಂಕ್ಷನ್ ಮಾಡಿ ವೆಂಕಟೇಶ್ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಹಳೆ ಪೆರೇಸಂದ್ರ ಪೆಮ್ಮಯ್ಯ, ನನ್ನ ಸಿಗ್ನೇಚರ್ ಇಲ್ಲಿದೆ. ಇದನ್ನು ಪೆನ್ಸಿಲಲ್ಲಿ ಹೊಡೆದು ಕನ್ನಡದಲ್ಲಿ ಬರೆದು ಅವನಿಗೆ ಹಾಕಿದ್ದಾನೆ.
ಗೋಪಾಲಕೃಷ್ಣನ.
ಯಾರು ಇದು ಹಾಕಿರೋದು?
ಕೊಡಿಸ್ತಾರೆ.